ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ಮಾಘ ಮಾಸದಲ್ಲಿ ಯಾರೆಲ್ಲ ಈ ಮಾಘ ಮಾಸದ ಮಹಾತ್ಮೆಯನ್ನು ಕುರಿತಾದಂತಹ ಮಾಘ ಪುರಾಣವನ್ನು ಪ್ರತಿನಿತ್ಯ ಶ್ರವಣ ಇಲ್ಲವೇ ಪಠಣವನ್ನು ಮಾಡ್ತಾರೋ ಅಂತಹವರಿಗೆ ಜೀವನದಲ್ಲಿ ಸಕಲೈಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ಪುತ್ರ ಪೌತ್ರಾದಿಗಳಿಂದ ನೆಮ್ಮದಿಯ ಜೀವನವನ್ನು ಹೊಂದುತ್ತಾರೆ, ಒಳ್ಳೆಯ ಮೋಕ್ಷವನ್ನು ಸಹ ಪಡೀತಾರೆ. ಸಕಲ ಪಾಪಗಳು ನಿವಾರಣೆಯಾಗಿ ನಕಾರಾತ್ಮಕ ಚಿಂತನೆಗಳಿಂದ ಹೊರಬಂದು ಸದ್ಗುಣಗಳನ್ನು ಹೊಂದುತ್ತಾರೆ ಅಂತ ಸೂತ ಮಹರ್ಷಿಗಳು ಶೌನಕಾದಿ ಮುನಿಗಳೊಂದಿಗೆ ಹೇಳ್ತಾರೆ. 31 ಅಧ್ಯಾಯಗಳಿರುವಂತಹ ಮಾಘ ಪುರಾಣವನ್ನು ನೀವು ಪ್ರತಿನಿತ್ಯ ಮಾಘ ಮಾಸದಲ್ಲಿ ಕೇಳ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿನಿತ್ಯ ನಾವು ಮಾಡುವಂತಹ ಪೂಜೆಗಳಿರ್ಬೋದು, ವ್ರತಗಳಿರ್ಬೋದು, ಎಲ್ಲದಕ್ಕೂ ಎಷ್ಟು ಪ್ರಾಮುಖ್ಯತೆ ಇದೆಯೋ ಈ ವ್ರತ ಕಥೆಗಳಿಗೂ ಸಹ ಅಷ್ಟೇ ಪ್ರಾಮುಖ್ಯತೆ ಇದೆ. ಇದನ್ನು ಕೇಳೋದ್ರಿಂದನೇ ನಮಗೆ ಸಾಕಷ್ಟು ರೀತಿಯಾದಂತಹ ದೋಷಗಳು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಒಮ್ಮೆ ಋಷಿಗಳು ಸೂತ ಮಹರ್ಷಿಗಳಿಗೆ ಹೇಳ್ತಾರೆ, ಸೂತರೇ, ಸಕಲ ಲೋಕದ ಹಿತಕರ್ತರಾದ ತಾವು ಕಾರ್ತಿಕ ಮಾಸದ ಮಹಿಮೆಯನ್ನು, ದೀಪದ ಮಹತ್ವವನ್ನು, ಅದರಿಂದ ಭೋಗವನ್ನು ಬಿಟ್ಟು ಮೋಕ್ಷದತ್ತ ಹೋಗುವಂತಹ ಸಾಕಷ್ಟು ಆಚರಣೆಗಳ ಬಗ್ಗೆ ನಮಗೆ ತಿಳಿಸಿದ್ದೀರಾ. ಈಗಾಗಲೇ ಮಾಘ ಸ್ನಾನ ಪ್ರಾರಂಭವಾಗಿದೆ, ಮಾಘ ಮಾಸವೂ ಸಹ ಬರ್ತಾ ಇದೆ. ಆದ್ದರಿಂದ ಈ ಮಾಘ ಮಾಸದ ಮಹತ್ವವನ್ನು, ಮಾಘ ಪುರಾಣವನ್ನು ವಿವರಿಸುವಂತೆ ಕೋರಿಕೆಯನ್ನು ಶೌನಕಾದಿಗಳು ಸೂತರ ಮುಂದೆ ಇಡ್ತಾರೆ. ಮತ್ತೆ ಶೌನಕಾದಿಗಳು ತಮ್ಮ ಮಾತನ್ನು ಮುಂದುವರಿಸ್ತಾ, ಹೇ ಮಹಾಭಾಗ, ಮೊಟ್ಟ ಮೊದಲು ಈ ಲೋಕದಲ್ಲಿ ಮಾಘ ಮಹಾತ್ಮೆಯನ್ನು ಯಾರು ಪ್ರಕಾಶಿತಗೊಳಿಸಿದರು ಎಂಬುದರ ಇತಿಹಾಸವನ್ನು ನಮಗೆ ತಿಳಿಸಿಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಸೂತ ಮಹರ್ಷಿಗಳು, ನೀವೆಲ್ಲ ಅತ್ಯಂತ ಧನ್ಯರು, ಶ್ರೀಕೃಷ್ಣನ ಭಕ್ತಿಯಲ್ಲಿ ಮುಳುಗಿದ್ದೀರಾ, ಆದ್ದರಿಂದಲೇ ಮತ್ತೆ ಮತ್ತೆ ಶ್ರೀಕೃಷ್ಣನ ವೃತ್ತಾಂತವನ್ನು ಕೇಳೋದಕ್ಕೆ ನಿಮ್ಮ ಮನಸ್ಸು ಹಾತೊರಿತಾ ಇದೆ. ಎಂತಹ ಭಕ್ತಿ ಭಾವವನ್ನು ಹೊಂದಿದ್ದೀರಾ, ಖಂಡಿತವಾಗಿಯೂ ಈ ಭಕ್ತಿಯನ್ನು, ಪುಣ್ಯವನ್ನು ವೃದ್ಧಿಸುವಂತಹ ಮಾಘ ಮಾಸದ ಮಹಾತ್ಮೆಯನ್ನು ಕೇಳೋಣ ಅಂತ ಶೌನಕಾದಿ ಮುನಿಗಳಿಗೆ ಸೂತರು ಮಾಘ ಪುರಾಣದಲ್ಲಿರುವಂತಹ ಮಾಘ ಮಹಾತ್ಮೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮಾಘ ಮಾಸ ಅರುಣೋದಯ ಕಾಲದಲ್ಲಿಯೇ ಸ್ನಾನವನ್ನು ಮಾಡುವಂತಹ ವ್ಯಕ್ತಿಗಳ ಪಾಪ ವಿಮೋಚನೆಯನ್ನು ಮಾಡುತ್ತೆ. ಹೇ ಬ್ರಾಹ್ಮಣರೇ, ಲೋಕರಕ್ಷಕನಾದ ಪರಮಶಿವನಲ್ಲಿ ಪಾರ್ವತಿ ನಮಸ್ಕರಿಸುತ್ತಾ ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ಹೇ ದೇವಾದಿದೇವ ಮಹಾದೇವ, ತಾವು ತಮ್ಮ ಭಕ್ತರಿಗೆ ಅಭಯವನ್ನು ನೀಡ್ತೀರಾ, ಆದ ಕಾರಣ ವಿಶ್ವೇಶ್ವರನೇ ಪ್ರಸನ್ನನಾಗು, ನಾನು ಕೇಳ್ತಾ ಇರುವಂತಹ ಈ ಪ್ರಶ್ನೆಗೆ ಉತ್ತರವನ್ನು ನೀಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾಳೆ. ಹೇ ಸರ್ವವ್ಯಾಪಕನೇ, ನಾನು ಈಗಾಗಲೇ ತಮ್ಮಿಂದ ಸಾಕಷ್ಟು ಧಾರ್ಮಿಕ ಆಚರಣೆಗಳು, ವ್ರತ ನಿಯಮಗಳನ್ನು ಕೇಳಿರುವೆ. ಆದರೆ ಈಗ ನನಗೆ ಈ ಮಾಘ ಸ್ನಾನದ ಮಹಿಮೆಯನ್ನು ತಿಳಿಯುವಂತಹ ಬಯಕೆಯಾಗಿದೆ. ಅದನ್ನು ತಾವು ವರ್ಣಿಸಬೇಕು. ಇದು ಪ್ರಾರಂಭವಾದ ರೀತಿ, ಯಾರೆಲ್ಲ ಆಚರಣೆಯನ್ನು ಮಾಡಿದ್ದಾರೆ, ಈ ಮಾಸದ ಅಧಿದೇವತೆ ಮತ್ತು ಸಾಮಾನ್ಯರು ಇದನ್ನು ಆಚರಿಸುವ ರೀತಿ ಎಲ್ಲವನ್ನ ಸವಿಸ್ತಾರವಾಗಿ ತಿಳಿಸಿಕೊಡಿ ಅಂತ ಪಾರ್ವತಿಯು ನಮ್ರತೆಯಿಂದ ಬೇಡಿಕೊಳ್ತಾಳೆ.
ಹಾಗೆ ಇದನ್ನು ಕೇಳುವಂತಹ ನಿಮ್ಮೆಲ್ಲ ಭಕ್ತರಿಗೂ ಮಂಗಳವನ್ನುಂಟು ಮಾಡಲಿ ಎಂದಾಗ ಶಿವನು ಪ್ರಸನ್ನನಾಗಿ ಮಾಘ ಸ್ನಾನದ ಮಹಿಮೆಯನ್ನು ವಿವರಿಸಲು ಪ್ರಾರಂಭಿಸ್ತಾನೆ. ಪದ್ಮಪುರಾಣದಲ್ಲಿ ಇರುವಂತಹ ಮಾಘಮಾಸ ಮಹಾತ್ಮೆ ಪ್ರಥಮ ಅಧ್ಯಾಯ. ಶೌನಕಾದಿ ಮುನಿಗಳಿಂದ ಯಜ್ಞ ಸಂಕಲ್ಪ. ಶಿವ ಪಾರ್ವತಿಗೆ ಮಾಘಸ್ನಾನದ ಮಹಿಮೆಯನ್ನು ವಿವರಿಸೋದಕ್ಕೆ ಪ್ರಾರಂಭವನ್ನು ಮಾಡಿದ್ದಾನೆ. ಸಕಲ ಪುರಾಣ ಪುರುಷರಿಗೆ ನೆಲೆಯಾದ ನೈಮಿಷಾರಣ್ಯದಲ್ಲಿ ಒಮ್ಮೆ ಶೌನಕಾದಿ ಮಹರ್ಷಿಗಳು ಲೋಕ ಕಲ್ಯಾಣಕ್ಕಾಗಿ ಮಹತ್ತರವಾದಂತಹ ಯಜ್ಞವನ್ನು ಮಾಡಲು ಸಂಕಲ್ಪವನ್ನು ಮಾಡಿದರು. ಆ ಮಹಾಯಜ್ಞ ಸಂಪೂರ್ಣವಾಗಲು ಒಂದು ಪುಷ್ಕರ ಕಾಲ ಅಂದರೆ 12 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಎಷ್ಟೇ ಅಡೆತಡೆಗಳು ಬಂದರೂ ಸಂಕಲ್ಪಿತ ಯಜ್ಞವನ್ನು ಮಾಡಲೇಬೇಕೆಂದು ದೃಢ ನಿರ್ಧಾರವನ್ನು ಮಾಡಿಕೊಂಡು ಶೌನಕಾದಿ ಮುನಿಗಳು ನೈಮಿಷಾರಣ್ಯದಲ್ಲಿ ಹರಿಯುವಂತಹ ಗೋಮತಿ ನದಿಯ ತೀರವನ್ನು ಯಜ್ಞ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡು ಒಂದು ಶುಭ ಮುಹೂರ್ತದಲ್ಲಿ ಯಜ್ಞವನ್ನು ಪ್ರಾರಂಭಿಸಿದರು. ಅಂತಹ ಮಹಾಯಜ್ಞವನ್ನು ನೋಡಿ ಕೃತಾರ್ಥರಾಗಬೇಕೆಂಬ ಅಭಿಲಾಷೆಯಿಂದ ಭರತಖಂಡದ ನಾಲ್ಕು ದಿಕ್ಕಿನಿಂದಲೂ ಅನೇಕ ತಪೋಧನರು ಆಗಮಿಸೋದಕ್ಕೆ ಪ್ರಾರಂಭಿಸಿದರು. ಯಜ್ಞಶಾಲೆಯ ಸಮೀಪದಲ್ಲಿಯೇ ಅನೇಕ ಕುಟೀರಗಳನ್ನು ನಿರ್ಮಿಸಿಕೊಂಡರು. ಅಲ್ಲಿಗೆ ಆಗಮಿಸಿದಂತಹ ಮಹರ್ಷಿಗಳಲ್ಲಿ ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸಿದ್ದಂತಹ ಶತವೃದ್ಧರಿದ್ದರು. ಸಕಲ ವೇದಗಳನ್ನು ತಿಳಿದ ವೇದಮೂರ್ತಿಗಳಿದ್ದರು. ವೇದ ಪಾಂಡಿತ್ಯವನ್ನು ಪಡೆದವರು, ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರುವಂತಹ ಮಹರ್ಷಿಗಳ ಪುತ್ರರು ಅದೆಷ್ಟೋ ಮಂದಿ ಇದ್ದರು. ಈ ರೀತಿಯಾಗಿ ಮಹರ್ಷಿಗಳು ಪರಿವಾರ ಸಮೇತರಾಗಿ ಗುಂಪು ಗುಂಪಾಗಿ ಬಂದು ಯಜ್ಞ ಸ್ಥಳಕ್ಕೆ ತಲುಪಿದ್ದರು. ಆ ಯಜ್ಞವು ಲೋಕ ಕಲ್ಯಾಣಕ್ಕಾಗಿಯೂ ಎಲ್ಲರಿಗೂ ಶುಭಪ್ರದವಾದದ್ದು ಎಂದು ಮತ್ತು 12 ವರ್ಷಗಳವರೆಗೆ ನಡೆಯುವಂತಹ ಮಹಾಯಜ್ಞವಾದ್ದರಿಂದ ಸೂತ ಮಹರ್ಷಿಗಳು ಸಹ ತಮ್ಮ ಶಿಷ್ಯವೃಂದದೊಂದಿಗೆ ಬಂದು ಯಜ್ಞ ಕಾರ್ಯದಲ್ಲಿ ಪಾಲ್ಗೊಂಡರು. ದೂರ ಪ್ರದೇಶಗಳಿಂದ ಬಂದಿದ್ದ ಅದೆಷ್ಟೋ ಮಂದಿ ಋಷಿಮುನಿಗಳು ಸೂತರ ದರ್ಶನದಿಂದ ಬಹಳ ಸಂತೋಷಗೊಂಡಿದ್ದರು. ಆ ಮಹರ್ಷಿಗಳ ಆಶೀರ್ವಾದದಿಂದ ಕೈಗೊಳ್ಳುತ್ತಿರುವಂತಹ ಯಜ್ಞವು ಸುಸೂತ್ರವಾಗಿ ನೆರವೇರುವುದು ಎಂಬಂತಹ ನಂಬಿಕೆ ಮತ್ತು ವಿಶ್ವಾಸವನ್ನು ಹೊಂದಿದ್ದರು. ಸೂತ ಮಹರ್ಷಿಗಳು ಸಕಲ ವೇದ ಶಾಸ್ತ್ರ ಆಗಮ ಪುರಾಣವೆಲ್ಲವನ್ನ ಬಲ್ಲವರಾಗಿದ್ದರು. ಬ್ರಹ್ಮ ತೇಜಸ್ಸಿನಿಂದ ಚಿನ್ನದಂತಹ ಮೈಬಣ್ಣವನ್ನು ಹೊಂದಿ ಮಂದಹಾಸವನ್ನು ಬೀರುತ್ತಾ ಸದಾಕಾಲ ಶಿಷ್ಯರ ಏಳಿಗೆಗಾಗಿಯೇ ಸ್ಪಂದಿಸುವಂತಹ ಸೂತರಿಂದ 12 ವರ್ಷಗಳ ಕಾಲ ಅದೆಷ್ಟೋ ಪುರಾಣ ಕಥೆಗಳು, ವ್ರತಾಚರಣೆಗಳನ್ನು ತಿಳಿಯುವಂತಹ ಪುಣ್ಯ ನಮ್ಮದು ಅಂತ ಎಲ್ಲ ಋಷಿಮುನಿಗಳು ಕಾದು ಕುಳಿತಿದ್ದರು. ಸೂತರು ಶೌನಕಾದಿ ಮುನಿಗಳ ಅಭಿಲಾಷೆಯನ್ನ ಗ್ರಹಿಸಿದರು. ಇಂತಹ ಪುಣ್ಯ ಕಾರ್ಯಗಳಲ್ಲಿ ಪುರಾಣಗಳನ್ನು ಶ್ರವಣ ಮಾಡಿ ಅಶೇಷ ಮುನಿಶ್ರೇಷ್ಠರನ್ನ ತೃಪ್ತಗೊಳಿಸುವುದೇ ತಮ್ಮ ವಿದ್ಯುಕ್ತ ಧರ್ಮವೆಂದು ಅರಿತು ಅವರ ಮನೋರಥವನ್ನು ಹರ್ಷದಿಂದ ಅನುಮೋದಿಸಿದರು.
ಒಂದು ಶುಭ ಮುಹೂರ್ತದಲ್ಲಿ ಎಲ್ಲ ಶೌನಕಾದಿ ಮಹರ್ಷಿಗಳೆಲ್ಲರೂ ಒಟ್ಟಾರೆಯಾಗಿ ಸೂತ ಮಹರ್ಷಿಗಳಿಗೆ ಶಾಸ್ತ್ರೋಕ್ತವಾಗಿ ಸತ್ಕರಿಸಿ ಉನ್ನತ ಆಸನದ ಮೇಲೆ ಆಸೀನರನ್ನಾಗಿರಿಸಿ, ಮುನಿಶ್ರೇಷ್ಠರೇ, ಋಷಿ ತಿಲಕರೇ, ಈ ಹಿಂದೆ ಎಷ್ಟೋ ಪುರಾಣ ಕಥೆಗಳನ್ನು ತಾವು ಹೇಳಿದ್ದೀರಾ, ಅದನ್ನು ಕೇಳಿ ನಾವು ಆನಂದಿಸಿದ್ದೇವೆ. ಅನೇಕ ಪೂರ್ವ ಇತಿಹಾಸವನ್ನು ಅರಿತು ಅದರಲ್ಲಿನ ಸಾರವನ್ನು ನಾವು ಗ್ರಹಿಸಿದ್ದೇವೆ. ಸಮಯ ಬಂದಾಗಲೆಲ್ಲ ಸಕಲ ಶಾಸ್ತ್ರಗಳಲ್ಲಿರುವಂತಹ ಪುರಾಣ ಕಥೆಗಳನ್ನು ಕೇಳುತ್ತಲೇ ಇದ್ದೇವೆ. ನಿಮ್ಮಂತಹ ಸಿದ್ಧಪುರುಷರು 14 ಲೋಕವನ್ನು ಸಂಚರಿಸುವ ನೀವು ಸಾಕಷ್ಟು ವಿಷಯವನ್ನು ತಿಳಿದಿದ್ದೀರಾ. ಅದರಲ್ಲಿ ನಮಗೂ ಅರ್ಥವಾಗುವಂತಹ ತಿಳಿಯುವಂತಹ ವಿಷಯಗಳನ್ನು ಯಜ್ಞದ ವಿರಾಮ ಕಾಲದಲ್ಲಿ ತಿಳಿಸಬೇಕಾಗಿ ಪ್ರಾರ್ಥಿಸಿಕೊಳ್ತಾರೆ. ಈ ಪ್ರಕಾರವಾಗಿ ವಿನಂತಿಸಿದಂತಹ ಶೌನಕಾದಿ ಮಹರ್ಷಿಗಳ ಉತ್ಸಾಹವನ್ನು ಕಂಡಂತಹ ಸೂತರಿಗೆ ಪರಮಾನಂದವಾಗುತ್ತೆ. ಈ ರೀತಿಯ ಯಜ್ಞವನ್ನು ಮಾಡುವಾಗ ಪುರಾಣ ಪುಣ್ಯ ಕಥೆಗಳನ್ನು ಹೇಳುವುದರಿಂದ ಮತ್ತು ಕೇಳುವುದರಿಂದ ನಮ್ಮಿಬ್ಬರಿಗೂ ಉತ್ತಮ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಖಂಡಿತವಾಗಿಯೂ ನಿಮ್ಮ ಮನೋ ಅಭಿಲಾಷೆಯನ್ನು ಪೂರೈಸುವಂತಹ ಪ್ರಯತ್ನವನ್ನು ನಾನು ಮಾಡುತ್ತೇನೆ ಅಂತ ಸೂತರು ಹೇಳುತ್ತಾರೆ. ಸೂತರ ಈ ಮಾತಿನಿಂದಲೇ ಋಷಿಮುನಿಗಳಿಗೆ ಮಹದಾನಂದವಾಗುತ್ತದೆ. ಆಗ ನಮಸ್ಕರಿಸುತ್ತಾ ಋಷಿಗಳು, ಸೂತರೆ, ಮಾಘ ಮಾಸದ ಮಹಾತ್ಮೆಯನ್ನ, ಮಾಘ ಪುರಾಣವನ್ನ ಮತ್ತೆ ತಿಳಿಯುವಂತಹ ಮನಸ್ಸಾಗಿದೆ. ದಯಮಾಡಿ ಮಾಘ ಮಾಸದ ಆಚರಣೆಯನ್ನು, ವಿಧಿವಿಧಾನಗಳನ್ನು ನಮಗೆ ತಿಳಿಸಿಕೊಡಬೇಕಾಗಿ ವಿನಂತಿಸುತ್ತಾರೆ. ಆಗ ಸೂತರು, ನಿಮ್ಮೆಲ್ಲರ ಕೋರಿಕೆಯಂತೆಯೇ ಆಗಲಿ, ಇನ್ನೇನು ಮಾಘ ಮಾಸ ಪ್ರಾರಂಭವಾಗುತ್ತಾ ಇದೆ. ಇಂತಹ ಸಮಯದಲ್ಲಿ ಮಾಘ ಪುರಾಣವನ್ನು ಕೇಳುವುದರಿಂದ ಆಗುವಂತಹ ಫಲಗಳು ಅಷ್ಟಿಷ್ಟಲ್ಲ. ಅಲ್ಲದೆ ಈ ಮಹಾಯಜ್ಞ ನಡೆಯುತ್ತಿರುವ ಸಂದರ್ಭದಲ್ಲಿ ಮಾಘ ಮಾಸದ ಮಹಿಮೆಯನ್ನು ತಿಳಿಸುವಂತಹ ಅವಕಾಶ ಒದಗಿ ಬಂದಿರೋದು ನನ್ನ ಭಾಗ್ಯ ಅಂದರೆ ತಪ್ಪಾಗಲಾರದು. ಈ ಮಾಘ ಪುರಾಣವನ್ನು ಶ್ರದ್ಧೆಯಿಂದ ಕೇಳಿರಿ ಅಂತ ಮಾಘ ಪುರಾಣವನ್ನು ಹೇಳೋದಕ್ಕೆ ಪ್ರಾರಂಭಿಸಿದ್ರು. ನಾನು ಲೋಮ ಮಹರ್ಷಿಗಳ ಪುತ್ರ. ನನ್ನ ತಂದೆ ಮಹಾತಪಸ್ವಿ. ನಾನು ಅವರಲ್ಲಿ ಸಕಲ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿದೆ. ವಿಷ್ಣು ಅಂಶ ಸಂಭೂತರಾದ ವೇದವ್ಯಾಸರ ಪ್ರೀತಿಗೆ ಪಾತ್ರನಾಗಿದ್ದೇನೆ. ಅವರ ಕೃಪೆಯಿಂದಲೇ ನನಗೀ ಜ್ಞಾನವು ಬಂದಿರೋದು. ನಿಮ್ಮಂತಹವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದೇನೆ ಅಂದರೆ ಅದಕ್ಕೆ ವೇದವ್ಯಾಸರೇ ಕಾರಣ. ನಾನು ತಿಳಿಸುವ ನೀತಿ ಬೋಧನೆಗಳು ಲೋಕಕ್ಕೆ ಶುಭವನ್ನು ಉಂಟು ಮಾಡುತ್ತವೆ. ನೀವು ಕೇಳಿದ ಹಾಗೆ ಹಿಂದೆ ದಿಲೀಪರಾಜನು ಸಹ ಕುಲಗುರುಗಳಾದ ವಸಿಷ್ಠರ ಬಳಿ ಕೇಳಿದ್ದ. ವಸಿಷ್ಠರು ಆತನಿಗೆ ಮಾಘ ಮಾಸದ ಮಹಿಮೆಯನ್ನು ವಿವರವಾಗಿ ತಿಳಿಸಿದ್ದಾರೆ. ಅದನ್ನು ನಾನು ನಿಮಗೆ ವಿವರವಾಗಿ ತಿಳಿಸುತ್ತೇನೆ. ಇಲ್ಲಿಗೆ ಪದ್ಮಪುರಾಣದಲ್ಲಿರುವ ಮಾಘಮಾಸ ಮಹಾತ್ಮೆಯ ಪ್ರಥಮ ಅಧ್ಯಾಯ ಮುಕ್ತಾಯವಾಗುತ್ತದೆ.
ಮುಂದಿನ ವಿಡಿಯೋದಲ್ಲಿ ಮಾಘ ಪುರಾಣದ ದ್ವಿತೀಯ ಅಧ್ಯಾಯವಾದಂತಹ ದಿಲೀಪ ಮಹಾರಾಜರ ವೃತ್ತಾಂತವನ್ನು ತಿಳ್ಕೊಳ್ಳೋಣ. ಯಾವುದೇ ಪುರಾಣಗಳಾಗಲಿ ವ್ರತಕಥೆಗಳಾಗಲಿ ಪೂರ್ತಿಯಾಗಿ ಕೇಳಿದಾಗಷ್ಟೇ ನಮಗೆ ಅದರ ಒಂದು ಫಲ ಪ್ರಾಪ್ತಿಯಾಗೋದು. ಆದ್ದರಿಂದ ಇಲ್ಲಿ ಮಾಘ ಪುರಾಣದಲ್ಲಿ ಪ್ರತಿನಿತ್ಯವೂ ಬರುವಂತಹ ಕಥೆಗಳು ಅಥವಾ ಪುರಾಣದಲ್ಲಿರುವಂತಹ ಅಂಶಗಳೆಲ್ಲವೂ ಸಹ ಒಂದಕ್ಕೆ ಒಂದು ಸೇರಿರುತ್ತೆ. ಹಾಗಾಗಿ ಮೊದಲನೇ ದಿವಸದಿಂದ ಕೊನೆಯ ದಿವಸದವರೆಗೂ ಆದಷ್ಟು ಕೇಳುವಂತಹ ಪ್ರಯತ್ನವನ್ನು ಮಾಡಿ. ಮಾಘ ಪುರಾಣದ ಪ್ರಥಮ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.